ಸ್ಟಾಲಲ್ಲಿ ಸರ್ ಟೀಯಲ್ಲಿ ಎಲ್ಲ ವೆರೈಟಿ, ಆಮೇಲೆ ಕಾಫಿ, ಬೂಸ್ಟು, ಹಾಲು, ಹಾರ್ಲಿಕ್ಸು, ಬಾದಾಮಿ ಹಾಲು, ಲೆಮನ್ ಟೀ, ಗ್ರೀನು, ಜೀರಾ, ಅಜ್ವಾನು, ಹರ್ಬಲ್ಲು, ಇಶಬ್ಗುಲು, ಆಮ್ಲ, ಅದರಲ್ಲಿ ಭಾಳ ಎಲ್ಲ herbal, natural 100% herbal teas ಎಲ್ಲ. ಆಮೇಲೆ ಕೋಲ್ಡಲ್ಲಿ ಇಲ್ಲಿ ಸಿಗುತ್ತೆ ಸರ್ ಲಸ್ಸಿ. ಲಸ್ಸಿಯಲ್ಲಿ ಭಾಳ ವೆರೈಟಿಗಳಿದ್ದಾವೆ. ಬಾದಾಮು, ಮಜ್ಜಿಗೆ, ಲೆಮನ್ ಜ್ಯೂಸು ಎಲ್ಲ ಸರ್ ಸಿಗುತ್ತೆ. ಎಲ್ಲ ನ್ಯಾಚುರಲ್ ಪ್ಯೂರ್ ಹಾಲು.
ಸ್ನೇಹಿತರೆ ನಮಸ್ಕಾರ, ನಾನು ದಾವಣಗೆರೆಯ ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲಿದ್ದೀನಿ. ಈ ಸರ್ಕಲ್ಲಿನ ಬಳಿ ಇರುವ ನೋಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೇಲು ಸೇತುವೆಯ ಪಕ್ಕ ಒಂದು ಹೀರಾ ಟೀ ಸೆಂಟರ್ ಅಂತಿದೆ. ಇವರು ಕನ್ನಡ ರಾಜ್ಯೋತ್ಸವವನ್ನು ಭರ್ಜರಿಯಾಗಿ ಆಚರಿಸಿ ಮತ್ತು ಇವರ ಅಂಗಡಿಯಲ್ಲಿ ಬಹಳ ಚೆನ್ನಾಗಿ ಕನ್ನಡ ಪ್ರೀತಿಯನ್ನ ಉಳಿಸ್ಕೊಂಡಿದ್ದಾರೆ. ಹೀರಾ ಟೀ ಸೆಂಟರ್ ಅಂತ. ಇವರು ದಿನೇಶ್ ಪಟೇಲ್ ಅಂತ, ಮೂಲ ಇವರು ರಾಜಸ್ಥಾನದವರು. ಇಲ್ಲಿ ಬಂದು ಬಹಳಷ್ಟು ವರ್ಷಗಳಿಂದ ಒಂದು ಈ ಟೀ ಶಾಪ್ ಮೂಲಕ ಬಹಳ ಪಾಪ್ಯುಲರ್ ಆಗಿದ್ದಾರೆ ಮತ್ತು ಕನ್ನಡ ಪ್ರೀತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡಿದ್ದಾರೆ. ಇವರ ಒಂದು ಪರಿಚಯವನ್ನ ಮಾಡ್ಕೊಳ್ಳೋಣ. ಇದು ಹೀರಾ ಟೀ ಸೆಂಟರ್ನ ಇನ್ನೊಂದು ಬಾಗಿಲಿರುವ ಜಾಗ ಹೀರಾ ಟೀ ಸೆಂಟರ್. ಇಲ್ಲಿ ನೀವು ನೋಡಬೇಕು, ಕನ್ನಡಾಂಬೆಯ ಆಶೀರ್ವಾದ, ಕರುನಾಡಿನ ಜನರ ಆಶೀರ್ವಾದ ಮತ್ತು ನಮ್ಮ ನಾಡು ಕರುಣೆಯ ನಾಡು ಅಂತೆಲ್ಲ ಅಂದ್ಬಿಟ್ಟು ನವೆಂಬರ್ 1ನೇ ತಾರೀಕು ಭಾಳ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಿದ್ದಾರೆ.
ಜೋರ್ದಾರ್ ಬನಾವೆ.
ಸೊ ಅವತ್ತು ನನಗೆ ಬರ್ಲಿಕ್ಕೆ ಆಗಿರಲಿಲ್ಲ. ಸೊ ಇವರು ದಿನೇಶ್ ಪಟೇಲ್ ಅಂತ, ಸೊ ಮಾಲೀಕರು ಟೀ ಮಾಡ್ತಾ ಇದ್ದಾರೆ.
ನಮಸ್ಕಾರ ಸರ್.
ನಮಸ್ಕಾರ ದಿನೇಶ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಸರ್. ನಮಸ್ಕಾರ. ಚೆನ್ನಾಗಿದೆ ಸರ್, ತಾವು ಚೆನ್ನಾಗಿದ್ದೀರಾ?
ಸೊ ಈ ಕನ್ನಡ ರಾಜ್ಯೋತ್ಸವ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀರಾ.
ಹೌದು ಸರ್, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹಾಗೂ ಕನ್ನಡ ನಾಡಿನ ಜನರ ಆಶೀರ್ವಾದ. ನಮ್ಮ ನಾಡು ಕನ್ನಡ ನಾಡು ಅಂತ ಖುಷಿಯಿಂದ ನಾವು ಭಾಳ ಸರ್ ಇಷ್ಟಪಡೋದಕ್ಕೆ ಮಾಡ್ತೀವಿ. ಕನ್ನಡ ರಾಜ್ಯೋತ್ಸವ ಅಂದರೆ ನಮಗೆ ಭಾಳ ಖುಷಿ ಸರ್. ಹಂಗಾಗಿ ನಾವು ಇಲ್ಲಿ ಟೀ ಸ್ಟಾಲ್ ಆಯ್ತು ಸರ್, 12 ವರ್ಷ ಆಯ್ತು ದಾವಣಗೆರೆಗೆ.
ಎಷ್ಟು ವರ್ಷದಿಂದ ಇದೆ ನಿಮ್ಮ ಟೀ ಸ್ಟಾಲ್ ಇದು? 12 ವರ್ಷದಿಂದ ಇದೆಯಾ? ಮೊದಲು ಇಲ್ಲಿ ಎಲ್ಲೇ ಈ ಸರ್ಕಲಲ್ಲೇ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್, ಫಸ್ಟ್ ಮೊದಲು ನಾನು ಅಡ್ಡಾಡಿ ಅಡ್ಡಾಡಿ ಮಾಡ್ತಿದ್ದೆ. ಆಮೇಲೆ BS Channabasappa ಅಂಗಡಿ ಹತ್ರ ಇಲ್ಲಿ ಇಟ್ಟಿದ್ದೆ. ಆಮೇಲೆ ಇಲ್ಲಿ ಒಂದು 5 ವರ್ಷ ಆಯ್ತು ಸರ್.
ಸೊ ನೀವು ಮೂಲ ರಾಜಸ್ಥಾನ ಅಂತ ಹೇಳ್ತೀರಾ.
ಹಾಂ, ಪ್ರಾಪರ್ ನಮ್ಮದು ರಾಜಸ್ಥಾನ.
ನಿಮ್ಮ ಕನ್ನಡ ಇಷ್ಟು ಚೆನ್ನಾಗಿದೆ, ಹೇಗೆ ಕಲ್ತ್ರಿ ಇಷ್ಟು ಚೆನ್ನಾಗಿರೋ ಕನ್ನಡನ?
ಕನ್ನಡ ಸರ್ ಭಾಳ ಖುಷಿ ಇತ್ತು ಹಂಗೆ ಕಲಿಯೋಕ್ಕೆ. ಹಂಗೆ ನಿಮ್ಮಂಥರ ಹೆಲ್ಪು ಎಲ್ಲ ಜೊತೆಗೆ ಬಂದು ಬಂದು ಮಾತಾಡಿ ಮಾತಾಡಿ ಸ್ವಲ್ಪ ಅಭ್ಯಾಸ ಆಗಿ ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್, ಆಮೇಲೆ ಬೆಲ್ಲ ಭಾಳ ಈಸಿ ಆಯ್ತು ಸರ್.
ಸೊ ಓದೋಕ್ಕೆ ಬರೆಯೋಕ್ಕೆಲ್ಲ ಬರುತ್ತಾ ಕನ್ನಡ?
ಹಾಂ, ಓದೋಕ್ಕೂ ಬರುತ್ತೆ ಬರುತ್ತೆ ಸರ್.
ಕನ್ನಡ ಪುಸ್ತಕ ಪತ್ರಿಕೆ ಎಲ್ಲ ಓದ್ತೀರಾ ನೀವು?
ಹಾಂ, ಓದ್ತೀವಿ ಸರ್, ಸಿನಿಮಾಗಳು ನೋಡ್ತೀವಿ ಸರ್.
ಸಿನಿಮಾಗಳು ನೋಡ್ತೀರಾ? ಸೊ ನಿಮ್ಮ ಅಂಗಡೀಲಿ ಯಾವ್ಯಾವ ಟೀ ಸಿಗುತ್ತೆ?
ಫಸ್ಟ್ ಸ್ಟಾರ್ಟಿಂಗ್ ಸಿನಿಮಾ ನೋಡಿರೋದು ಶಿವರಾಜ್ ಕುಮಾರ್ದ ಜನ್ಮದ ಜೋಡಿ ಸರ್.
ಜನ್ಮದ ನೋಡಿ ಶಿವರಾಜ್ ಕುಮಾರ್ ಸಿನಿಮಾ ನೋಡಿದ್ದೀರಾ? ಈಗಲೂ ನೋಡ್ತೀರಾ?
ಹೌದು ಸರ್, ಹೌದು ಸರ್. ನಮ್ಮ ಪುನೀತಿಂದು ಫಿಲಮ್ ಭಾಳ ಇಷ್ಟ ಸರ್.
ಸೊ ಅಂಗಡೀಲಿ ಎಷ್ಟು ಜನ ಕೆಲಸ ಮಾಡ್ತೀರಾ?
ಅಪ್ಪು ಎಲ್ಲ ಭಾಳ ಇಷ್ಟ ನಮಗೆ.
ಹೌದಾ?
ಹೌದು.
ಓಕೆ.
ವಿಷ್ಣುವರ್ಧನ್ದು, ಅಂಬರೀಷ್ದು, ನಾನು ಅವ್ರ ಮನೆಗೂ ಹೋಗಿದ್ದೀನಿ ಸರ್.
ಯಾರ ಮನೆಗೆ?
ಈಗ ವಿಷ್ಣುವರ್ಧನ್ ಮನೆಗೆ, ಅಂಬರೀಷ್ ಮನೆಗೆ.
ಹಾಂ ಹಾಂ, ಹೌದಾ?
ಹಾಂ, ಅವರೆಲ್ಲ ಶೂಟಿಂಗ್ ಹೋಗಿರೋದ್ರಿಂದ ಸಿಕ್ಕಿಲ್ಲ ಅವರು.
ಹಾಂ.
ಹಾಂ,
ಹಾಗೆ ಸ್ವಲ್ಪ ಭಾಳಿಂದ ನಮಗೆ ಕರ್ನಾಟಕ ಬಂದು ಭಾಳ ವರ್ಷ ಆಯ್ತು ಸರ್. ಅವಾಗಲಿಂದ ಕೂಡ ನಮಗೆ ಅಲ್ಲೆಲ್ಲ ಹೋದ್ರೂ ಕೂಡ ಕನ್ನಡ ಜನ ಆಶೀರ್ವಾದ ಐತೆ. ನಮ್ಮ ನಾಡು ಕನ್ನಡ ನಾಡು, ಜನ ಭಾಳ ಒಳ್ಳೆಯವರು ಸರ್. ನಮ್ಮ ಕರ್ನಾಟಕ ಸ್ಟೇಟಿನ ಜನ ಹೇಳ್ಬೇಕಂದ್ರೆ ಭಾಳ ಒಳ್ಳೆಯವರು, ಸ್ಮೂತ್ ಜನ. ಹಂಗಾಗಿ
ಎಲ್ಲಿ ಮತ್ತೆ ಹೇಗೆ ಕಲ್ತಿದ್ದು ನೀವು ಕನ್ನಡನ?
ಕನ್ನಡ ಸರ್ ಹಂಗೆ ಓದ್ತಾ ಮತ್ತು ಜನಗಳು ಬೇರೆಯವ್ರ ಹತ್ರ ನಾನು ಕೆಲಸಕ್ಕಿದ್ದೆ.
ಹಾಂ,
ಅಲ್ಲಿ ಕೆಲಸ ಇದ್ದಾಗ ಕಸ್ಟಮರ್ ಬರೋರು, ಕಸ್ಟಮರ್ ಜೊತೆ ಮಾತಾಡಿ ಮಾತಾಡಿ ಹಿಂಗೆ ಈ ಲೆವೆಲ್ಗೆ ಬಂದ್ವಿ ಸರ್.
ಓಕೆ.
ದಾವಣಗೆರೆಗೆ ಬಂದ ಮೇಲೆ ಸ್ವಂತ ಮಾಡಿರೋದು ಇಲ್ಲಿ.
ನಿಮ್ಮ ಟೀ ಸ್ಟಾಲಲ್ಲಿ ಏನೇನು ಸಿಗುತ್ತೆ?
ನಮ್ಮ ಟೀ ಸ್ಟಾಲಲ್ಲಿ ಸರ್ ಟೀಯಲ್ಲಿ ಎಲ್ಲ ವೆರೈಟಿ, ಆಮೇಲೆ ಕಾಫಿ, ಬೂಸ್ಟು, ಹಾಲು, ಹಾರ್ಲಿಕ್ಸು, ಬಾದಾಮಿ ಹಾಲು, ಲೆಮನ್ ಟೀ, ಗ್ರೀನು, ಜೀರಾ, ಅಜ್ವಾನು, ಹರ್ಬಲ್ಲು, ಇಶ್ಬುಲು, ಆಮ್ಲ, ಅದರಲ್ಲಿ ಭಾಳ ಎಲ್ಲ herbal natural 100% herbal teas ಎಲ್ಲ. ಆಮೇಲೆ ಕೋಲ್ಡಲ್ಲಿ ಇಲ್ಲಿ ಸಿಗುತ್ತೆ ಸರ್ ಲಸ್ಸಿ. ಲಸ್ಸಿಯಲ್ಲಿ ಭಾಳ ವೆರೈಟಿಗಳು ಇದ್ದಾವೆ. ಬಾದಾಮು, ಮಜ್ಜಿಗೆ, ಲೆಮನ್ ಜ್ಯೂಸು ಎಲ್ಲ ಸರ್ ಸಿಗುತ್ತೆ. ಎಲ್ಲ ನ್ಯಾಚುರಲ್ ಪ್ಯೂರ್ ಹಾಲು. ಹಳ್ಳಿಯಿಂದ ಹಾಲು ಬರುತ್ತೆ ಸರ್. ಕಮ್ಮಿ ಬಿದ್ದಾಗ ನಮ್ಮ ನಂದಿನಿ ಹಾಲು ಬರುತ್ತೆ. ಬೇರೆ ಹಾಲು ನಾವು ಯಾವುದು ಉಪಯೋಗಿಸಲ್ಲ ಸರ್. ಸೊ ಎಲ್ಲ ಕ್ವಾಲಿಟಿ ಐಟಮ್ ಸರ್.
ಏನು ವಿಶೇಷ ನಿಮ್ಮ ಟೀನಲ್ಲಿ?
ಟೀಯಲ್ಲಿ ಸರ್ ವಿಶೇಷ ಅಂದರೆ ಮಸಾಲೆ ಟೀನೂ ಇರ್ತವೆ ಸ್ಪೆಷಲ್. ಏನೇ ನಾವು ಎಷ್ಟು ಏನೋ ಆಹಾರ ಗಟ್ಟಿ ತಿಂದರೆ ಡೈಜೆಸ್ಟ್ ಆಗಲ್ಲ ಅಂದ್ರೆ ಡೈಜೆಸ್ಟ್ ಆಗ್ತವೆ. ಹರ್ಬಲ್ ಟೀ ಹೆಸರು ಗ್ಯಾಸ್ಟ್ರಿಕ್ ಆಗಲಿ, ಆಮೇಲೆ ಸುಸ್ತು ಅನ್ನೋದಾಗಲಿ, ಮೈಕೈ ನೋವು, ಪೇಂಟ್ ನೋವು, ಜೈನ್ ನೋವು, ಅದಕ್ಕೂ ಎಲ್ಲ ಸರ್ ಹರ್ಬಲ್ ಟೀಗಳು ಭಾಳ ಇದಾವೆ ಸರ್ ವೆರೈಟೀಸ್. ಆಮೇಲೆ ರಿಲ್ಯಾಕ್ಸ್ ಆಗೋಂಥದ್ದು ಮಸಾಲೆ ಟೀ ಸ್ಪೆಷಲ್ ಎಲ್ಲ ರಾಜಸ್ಥಾನಿ ಮಸಾಲೆ ಟೀ ಕೊಡ್ತೀವಿ ಸರ್. ಅಂದರೆ ಗುಡ್ ಕ್ವಾಲಿಟಿ ಎಲ್ಲ.
ಬೆಳಗ್ಗೆ ಎಷ್ಟೊತ್ತಿಂದ ಸಂಜೆ ತನಕ ಇರುತ್ತೆ?
ಬೆಳಗ್ಗೆ ಸರ್ 6 ಗಂಟೆಯಿಂದ ರಾತ್ರಿ 10 ಗಂಟೆ.
ಎಷ್ಟು ಜನ ಕೆಲಸ ಮಾಡ್ತೀರಾ ಇಲ್ಲಿ?
ನಾವು ಒಂದು ಮತ್ತು ನಮ್ಮ ತಮ್ಮ ಇಬ್ಬರು.
ಫುಲ್ಲು ಪ್ರತಿದಿನ ಇರುತ್ತಾ?
ಪ್ರತಿದಿನ ಇನ್ನೂ ಇಬ್ಬರು ಇದ್ದಾರೆ. ಅಂಕಲ್ ಅವರು ಈವ್ನಿಂಗ್ ಟೈಮ್ ಮಾತ್ರ ಬರೋದು ಅವರು.
ಯಾರು ನಿಮ್ಮ ಅಂಕಲ್ ಇರ್ತಾರಾ?
ನಾವು ಅಂಕಲ್ ಬರ್ತಾರೆ ಒಬ್ಬರು, ಇಲ್ಲಿ ಲೋಕಲ್ ಅಂಕಲ್ ಬರ್ತಾರೆ.
ಓಕೆ. ಎಷ್ಟು ನಿಮ್ಮಲ್ಲಿ ಒಂದು ಟೀ ಎಷ್ಟು?
ಹೌದು. ನಮ್ಮ ಟೀ ಸರ್ 7 ರೂಪಾಯಿ ಹಾಫು, ಆಮೇಲೆ 15 ರೂಪಾಯಿ, 10, 15, ಸ್ಮಾಲ್, ಮೀಡಿಯಮ್, ಲಾರ್ಜ್ 3 ಸೈಜ್ ಇದಾವೆ sir.
ಹಾಂ, Okay.
Small, medium, large 10, 15, 20.
15, 20, 20 ರೂಪಾಯಿ ತನಕ ಇದೆಯಾ?
ಹಾಂ ಹಾಂ ಸರ್.
20 ರೂಪಾಯಿ ತನಕ ಇದೆಯಾ ಟೀ?
ಹಾಂ, 20 ರೂಪಾಯಿ ತನಕನೂ ಇದಾವೆ ಸರ್. ಆಮೇಲೆ ಅದರಲ್ಲಿ ಮತ್ತೆ ರಜವಾಡಿ ಚಾಯ್ ಬೇರೆ ಇರ್ತವೆ, ರಾಜ ರಜವಾಡಿ ಚಾಯ್ ಇರ್ತವೆ, ಮಸಾಲೆ ಚಾಯ್ ಇರ್ತವೆ, ರಾಜಸ್ಥಾನಿ ಸ್ಪೆಷಲ್ ಚಾಯ್ ಇರ್ತವೆ ಎಲ್ಲ ಸರ್.
ಹಾಂ, ಯಾವ ಟೀ ಜಾಸ್ತಿ ಸೇಲ್ ಆಗೋದು ನಿಮ್ಮಲ್ಲಿ?
ಸರ್ ಎಲ್ಲ ಮಸಾಲೆ ಟೀ ಜಾಸ್ತಿ ಸರ್.
ಮಸಾಲೆ ಟೀ ಜಾಸ್ತಿ ಜನ ಇಷ್ಟಪಡ್ತಾರೆ.
ಹೌದು, ರೆಗ್ಯುಲರ್ ಜಾಸ್ತಿ ಭಾಳ ಇಷ್ಟಪಡ್ತಾರೆ ಸರ್.
ಸೊ ನಮ್ಮ ದಾವಣಗೆರೆ ಜನರ ಬಗ್ಗೆ ಏನು ಹೇಳ್ತೀರಾ?
ದಾವಣಗೆರೆ ಜನ ಸರ್ ಭಾಳ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಜನ ಸರ್.
ಹಾಂ
ಏನೇ ಆದರೂ ಭಾಳ ಜನಕ್ಕೆ ಕರುಣೆ ಐತೆ.
ಹಾಂ
ಆಮೇಲೆ ಹೆಲ್ಪಿಂಗ್ ನೇಚರ್ ಭಾಳ ಇದ್ದಾವೆ ನಮ್ಮ ಕರ್ನಾಟಕ ಜನ ಹತ್ರ. ಅಂದರೆ ಏನೇ ಮಾಡಲಿ ಸ್ವಲ್ಪ ಭಾಳ ಹೆಲ್ಪ್ ಮಾಡ್ತಾರೆ ಸರ್. ಎಲ್ಲದಕ್ಕೂ ಒಂದು ನೀವು ಮಾಡಪ್ಪ, ನಾವು ಧೈರ್ಯ ತುಂಬ್ತಾರೆ ಬಂದು, ನಾವಿರ್ತೀವಿ ಏನಾದರೂ ಅಂದರೆ ಭಾಳ ಸ್ಮೂತ್ ಜನ. ನಮ್ಮ ಇಡೀ ಕರ್ನಾಟಕಕ್ಕೆ ಹೋದ್ರು ಎಲ್ಲ ಕಡೆ ಅಡ್ಡಾಡಿದ್ದೀನಿ ಸರ್, ತುಂಬ ಒಳ್ಳೆ ಜನ ಸರ್. ಹಂಗಾಗಿ ನಮಗೆ ಒಂಥರ ಖುಷಿ ಇಲ್ಲಿ ಬಿಸ್ನೆಸ್ ಮಾಡೋಕ್ಕೆ. ನಮ್ಮ ರಾಜಸ್ಥಾನಿಗೆ ಇಲ್ಲಿ ಬಿಸ್ನೆಸ್ ಅಲ್ಲೂ ಚೆನ್ನಾಗಿದೆ ಸರ್, ಇಲ್ಲೂ ಚೆನ್ನಾಗಿದೆ. ಇಲ್ಲಿ ವಿಶೇಷ ಏನಂದರೆ ಒಂದು ಕ್ಲೈಮೇಟಿನ ವಿಶೇಷ.
ಹಾಂ.
ಇಲ್ಲಿ ಎಲ್ಲರಿಗೂ ಕ್ಲೈಮೇಟ್ ನಾರ್ಮಲ್ ಇದಾವೆ ಸರ್. ಅಲ್ಲಿ ಎಲ್ಲ ಕ್ಲೈಮೇಟ್ ಸ್ವಲ್ಪ ಹೆವಿ ಬಿಸಿಲು.
ಸೊ ವಾತಾವರಣ ಚೆನ್ನಾಗಿದೆ ಇಲ್ಲಿ.
ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿರ್ತದೆ ಸರ್ ಕ್ಲೈಮೇಟ್.
ಹಾಂ, ಮಧ್ಯ ಕರ್ನಾಟಕ.
ಹಾಂ ಸರ್. ಆಮೇಲೆ ರಾಜಸ್ಥಾನದಲ್ಲಿ ಸ್ವಲ್ಪ ಬಿಸಿಲುಗಾಲದಾಗ ಬಿಸಿಲು ಜಾಸ್ತಿ, ಮಳೆಗಾಲದಾಗ ಮಳೆ ಜಾಸ್ತಿ, ಚಳಿಗಾಲದಾಗ ಚಳಿ ಜಾಸ್ತಿ.
ಹಾಂ,
ಇಲ್ಲಿ ಎಲ್ಲ ನಾರ್ಮಲ್ ಇದಾವೆ ಸರ್.
ನಾರ್ಮಲ್ ಇರುತ್ತೆ.
ಹಂಗಾಗಿ ಸರ್ ಇಷ್ಟು ಇಲ್ಲಿ ಇಷ್ಟಪಡ್ತೀವಿ.
ಸೊ ಇಲ್ಲಿ ಕನ್ನಡದ ಬಣ್ಣಗಳನ್ನೇ ನಿಮ್ಮ ಅಂಗಡಿ ಪೇಂಟಿಂಗ್ ಹಂಗೆ ಮಾಡಿದ್ದೀರಲ್ಲ, ಇದು ನೀವೇ ಮಾಡ್ಸಿರೋದು?
ಹಾಂ ಸರ್, ಇದು ನಾವು ಸ್ವಂತ ನಾವು ಕೈಯಿಂದ ಪೇಂಟ್ ಮಾಡಿರೋದು ಸರ್. ಪೇಂಟರ್ ಹತ್ರ ಎಲ್ಲ ಮಾಡಿಸಿಲ್ಲ ಸರ್, ನಾವೇ ನಮ್ಮ ಕೈಯಿಂದ ಮಾಡಿದ್ವಿ ಸರ್.
ನೀವೇ ಮಾಡಿದ್ದೀರಾ? ನೀವೇ ಮಾಡಿದ್ದೀರಾ? ನಿಮಗೆ ಬರುತ್ತಾ ಪೇಂಟಿಂಗ್ ಎಲ್ಲ?
ಹೌದು ಸರ್, ನಾವೇ ಮಾಡಿದ್ವಿ. ಹೌದು sir.
Okay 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 okay.
ಹಂಗಾಗಿ ನಾವು ಇಲ್ಲೂ ಮಾಡಿದ್ವಿ. ಆಮೇಲೆ ಚಾಮರಾಜಪೇಟೆ ಸರ್ಕಲಲ್ಲಿ ಅಲ್ಲೂ ಅಂಗಡಿ ಮಾಡಿದೆ, ಅಲ್ಲೂ ಕೂಡ ಕರ್ನಾಟಕ ಕಲರ್ ಐತೆ Same sir.
ಹಾಂ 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 ಹಾಂ.
ಹಂಗಾಗಿ ನಮ್ಗೆ ಭಾಳ ಕರ್ನಾಟಕ ಬಗ್ಗೆ ಸ್ವಲ್ಪ ಅಭಿಮಾನ ಭಾಳ.
ಓಕೆ.
ಅಂದರೆ ಜನರು ಕೂಡ ನಮ್ಗೆ ಅಷ್ಟೇ ಕನ್ನಡಾಂಬೆ ತಾಯಿ ಆಶೀರ್ವಾದ ಐತೆ, ಕರುನಾಡಿನ ಜನರ ಆಶೀರ್ವಾದ ಐತೆ. ನಮ್ಮ ನಾಡು ಕರುಣೆಯ ನಾಡು ಸರ್. ಅಲ್ಲಿ ಹೇಳ್ಕೊಬೇಕಂದ್ರೆ ಭಾಳ ಇಷ್ಟ ಸರ್.
ಈ ಪೇಂಟಿಂಗು ಪೂರ್ತಿ ವರ್ಷ ಇರುತ್ತಾ ಅಥವಾ ಈ ತಿಂಗಳು ಮಾತ್ರನಾ?
ಇಲ್ಲ ಸರ್, ವರ್ಷ ವರ್ಷ ಮಾಡ್ತೀವಿ. ನವೆಂಬರ್ 1ಕ್ಕೆ ಮಾಡ್ತೀವಿ.
ಹಾಂ,
ಮಿಕ್ಕಿದ ವರ್ಷ ಎಲ್ಲ ಪೂರ್ತಿ ಹಂಗೆ ಇರುತ್ತೆ. ನವೆಂಬರ್ 1 ತಾರೀಕಿಗೆ ಡೆಕೋರೇಷನ್ ಎಲ್ಲ ಮಾಡ್ತೀವಿ ತಾಯಿ ಬಗ್ಗೆ ನಮಗೆ.
ಎಲ್ಲ ಮಾಡಿ ಒಂದಿನ ಕನ್ನಡ ರಾಜ್ಯೋತ್ಸವ ಆಚರಿಸ್ಬಿಡ್ತೀರಾ ಇಲ್ಲೇನೆ?
ಹೌದು ಸರ್, ಹೌದು ಸರ್, ಆಚರಿಸ್ತೀವಿ. ಜನ ಬರ್ತಾರೆ, ಸ್ವೀಟ್ ಸ್ವಲ್ಪ ನಮ್ಮ ಕೈಲಿ ಆದಷ್ಟು ಶ್ರದ್ಧೆ ಭಕ್ತಿ ನಮ್ಗೆ ಭಾಳ ಹೆಲ್ಪ್ ಸರ್.
ಹಾಂ. ಸೊ ಮತ್ತೇನಾದ್ರು ನಿಮ್ಮ ಟೀ ಶಾಪ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಟೀ ಶಾಪ್ ಬಗ್ಗೆ ಅಂದರೆ ಸರ್, ನೀವು ಬಂದು ವೆರೈಟೀಸ್ ಆಫ್ ಟೀ ಸಿಗ್ತವೆ, ಎಲ್ಲ ಕ್ವಾಲಿಟಿ ಗುಡ್ ಕ್ವಾಲಿಟಿ ಸಿಗ್ತವೆ. ಹಂಗೆ ನೀಟ್ ಆ್ಯಂಡ್ ಕ್ಲೀನ್ ಸರ್, ಎಲ್ಲದಕ್ಕೂ ಸ್ವಚ್ಛತೆ ಕೂಡ ಸಹ, ಶುದ್ಧ ನೀರು, ಶುದ್ಧ ಹಾಲು, ಪ್ಯೂರ್ ಹಳ್ಳಿ ಹಾಲು ಬರ್ತಾವೆ ನಮಗೆ ಜಾಸ್ತಿ. ಬೆಳಗಿನ ಜಾವ ಕಮ್ಮಿ ಬಿದ್ದಾಗ ನಮ್ಮ ನಂದಿನಿ ಡೈರಿಯಿಂದ ಬರ್ತವೆ. ಹಂಗಾಗಿ ಸರ್ ಸ್ವಲ್ಪ ಭಾಳ ಕ್ವಾಲಿಟಿ ಕೊಡೋಕ್ಕೆ ನಮ್ಮ ಆದಷ್ಟು ಕೈಯಿಂದ ನಮ್ಮ ಕಸ್ಟಮರ್ಗೆ ಕ್ವಾಲಿಟಿ ಕೊಡ್ತೀವಿ ಸರ್. ಹಂಗಾಗಿ ಏನು ಗೊತ್ತಾ, ಕಸ್ಟಮರ್ ಒಂದರಿಂದ ಒಬ್ರಿಗೆ ಸೈನ್ಲಿಕ್ ಜಾಸ್ತಿ ನಮಗೆ ಈಗ ಸರ್.
ಫ್ರೆಂಡ್ಸ್ಗಳು ಜಾಸ್ತಿ, ರೆಗ್ಯುಲರ್ ಆಗಿ ಬರೋರು ಜಾಸ್ತಿ ಇದ್ದಾರೆ.
ಹೌದು ಸರ್, ರೆಗ್ಯುಲರ್ ಜಾಸ್ತಿ ಸರ್. ಹೊರಗಿನವರು ಸ್ವಲ್ಪ 30%, ರೆಗ್ಯುಲರ್ 70%.
ಹಾಂ,
ಅಂದರೆ ಕೂಡಿ ತಾಯಿ ದುರ್ಗವ್ವನ ಆಶ್ರಯ ಅಂದರೆ 100%.
ಮಾಡಿಕೊಡಿ ಅವರು. ನಮಸ್ಕಾರ ಹೇಳಿ ಸರ್.
ಸರ್ ನಮಸ್ಕಾರ ಸರ್. ಸರ್ ನಮ್ಮ ದಿನೇಶ್ ಅವರು ಭಾಳ ಒಳ್ಳೆ ಟೀ ಮಾಡ್ತಾರೆ, ಭಾಳ ಒಳ್ಳೆ ಸರ್ವಿಸು ಇದೆ ಇವ್ರದ್ದು.
ಹಾಂ ಹಾಂ, ಓಕೆ
ಆಮೇಲೆ ಇವರು ಏನು ಟೀ ಕೊಡ್ತಾ ಇದ್ದಾರಲ್ಲ, ಆ ಟೀ ನಮಗೆ ದಾವಣಗೆರೆ ಎಲ್ಲೂ ಸಿಗ್ತಾ ಇಲ್ಲ. ಇವ್ರ ಹತ್ರನೇ ಅಷ್ಟು ಒಳ್ಳೆ ಟೀ ನಮಗೆ ಸಿಗ್ತಾ ಇದೆ.
Okay okay.
Regularly ನಾವು ಇಲ್ಲೇ ಬರ್ತೀವಿ, ಇಲ್ಲೇ ಜಾಸ್ತಿ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ.
ಎಷ್ಟು ವರ್ಷದಿಂದ ಬರ್ತೀರಾ ಸರ್? ಅಂಗಡಿ ಇದ್ದಾಗಿಂದ ಬರ್ತಿದ್ದೀರಾ?
ಸರ್ ನಾವು ಆಲ್ರೆಡಿ ಭಾಳ ವರ್ಷದಿಂದ ಇಲ್ಲಿದ್ದೀವಿ, ಭಾಳ ವರ್ಷದಿಂದ ಬರ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ.
ಓಕೆ ಓಕೆ
ಸರ್ವಿಸ್ ಭಾಳ ಚೆನ್ನಾಗಿದೆ, ಆಮೇಲೆ ಟೀನೂ ಭಾಳ ಚೆನ್ನಾಗಿದೆ.
ಓಕೆ. ಟೀ ಚೆನ್ನಾಗಿದೆ.
Right sir.
Kannada ಹೇಗಿದೆ ಇವ್ರದ್ದು?
ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಭಾಳ ಚೆನ್ನಾಗಿ ಮಾತಾಡ್ತಾರೆ ಕನ್ನಡ.
ಓಕೆ
ಕನ್ನಡನೂ ಭಾಳ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ person.
okay sir, thank you sir.
Okay, thank you sir, thank you.
Regular ಆಗಿ ಬರ್ತೀರಾ ಟೀಗಿಲ್ಲಿ?
ಸರ್ ಲಾಸ್ಟು ನಾನು 2 ಇಯರ್ಸಿಂದ ಬರ್ತಿದ್ದೀನಿ ಇಲ್ಲಿ ಟೀ ಕುಡಿಯೋಕೆ. ಇಲ್ಲಿ ನಾನು ರಿಲಯನ್ಸಲ್ಲಿ ವರ್ಕ್ ಮಾಡ್ತಿದ್ದೆ, ಅಲ್ಲಿಂದ ಅವಾಗಿಂದ ಬರ್ತೀನಿ. 2 ಇಯರ್ಸ್ ಆಯಿತು. ಚೆನ್ನಾಗಿದೆ ಸರ್, ಟೀ ಎಲ್ಲ ಚೆನ್ನಾಗಿದೆ. ಮತ್ತು ಕಂಪೇರ್ಡು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಒಳ್ಳೆ ಟೀ ಕೊಡ್ತಾರೆ.
ಒಳ್ಳೆ ಟೀ ಸಿಗುತ್ತೆ ನಿಮಗೆ.
ಮತ್ತು ಸ್ನ್ಯಾಕ್ಸು ಇದೆ. ರೀಸೆಂಟಾಗಿ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಏನ್ರಿ ಅದು? ಹಾಂ, ಇದು ಲಸ್ಸಿ, ಬಾದಾಮು, ಫಾಲೂದಾ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಅದು ಅಂತೂ ಟ್ರೈ ಮಾಡಿಲ್ಲ ನಾವು, ಟೀನೇ ಜಾಸ್ತಿ ಟ್ರೈ ಮಾಡ್ಬೇಕು in future.
Okay okay, thank you.
Thank you.
ಅವರು ಹೀರಾ ಟೀ ಸೆಂಟ್ರ್ ಅವರು ಜೊತೆಗೆ ಪಕ್ಕದಲ್ಲಿ ಲಸ್ಸಿ ಶಾಪ್ ಕೂಡ ನಡೆಸ್ತಾರೆ ಅಂತ ಹೇಳಿದ್ರಲ್ಲ, ಇದು ನೋಡಿ ಇಲ್ಲಿ ಹಲವಾರು ರೀತಿ ಲಸ್ಸಿ ಮತ್ತು ಮಸಾಲ ಮಜ್ಜಿಗೆ ಭಾಳ ಪಾಪ್ಯುಲರ್ ಅಂತೆ.
ಕೋಲ್ಡ್ ಬಾದಾಮು, ಲೆಮನ್ ಜ್ಯೂಸು ಎಲ್ಲ ನ್ಯಾಚುರಲ್ಲು, ತುಂಬ ಚೆನ್ನಾಗಿರ್ತವೆ.
ಹಾಂ ಹಾಂ,
Varieties of lassi, varieties of cold ಬಾದಾಮಿ ಹಾಲು, ಮಜ್ಜಿಗೆ, ಲೆಮನ್ ಜ್ಯೂಸು.
ಓಕೆ. ಇದು ರೀಸೆಂಟಾಗಿ ಶುರು ಮಾಡಿದ್ದಾ?
ಹಾಂ ಸರ್, ಇದು ಸ್ಟಾರ್ಟಿಂಗ್ ಜೊತೆಗೆ ಮಾಡಿದ್ವಿ.
ಜೊತೆಲೇ ಮಾಡಿದ್ದಾ?
ಹೌದು ಸರ್, ಅಂದರೆ ಈಗ ಸ್ವಲ್ಪ ವಿಂಟ್ರಿಗೆ ಚಳಿಗಾಲಕ್ಕೆ ಸ್ವಲ್ಪ ಕಮ್ಮಿ, ಬೇಸಿಗೆಗೆ ಭಾಳ ಸರ್.
ಓಕೆ.
ಅಷ್ಟೇ ಕ್ವಾಲಿಟಿಯಲ್ಲಿ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್ ಜಾಸ್ತಿ. ಹಂಗಾಗಿ ವೆರೈಟಿ ಆಫ್ ಲಸ್ಸಿ ಚೆನ್ನಾಗಿ ಹೋಗ್ತವೆ.
ಸೊ ಬೇಸಿಗೆಲೆಲ್ಲ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ.
ಬೇಸಿಗೆಯಲ್ಲಿ ಮಜ್ಜಿಗೆ ಮತ್ತು ಲಸ್ಸಿ ಭಾಳ ಡಿಮ್ಯಾಂಡ್ ಸರ್. cold ಬಾದಾಮು ಕೊಡ್ಲಿಕ್ಕಾಗಲ್ಲ.
Okay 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 okay.
ಈಗ ಸ್ವಲ್ಪ ಚಳಿಗಾಲಕ್ಕೆ ಸ್ವಲ್ಪ ಮೀಡಿಯಮ್, ಆವಾಗ ಸ್ವಲ್ಪ 100%, ಈಗ ಸ್ವಲ್ಪ 40%.
ಆಯಿತು ದಿನೇಶ್ ಅವರೇ, ನಿಮ್ಮ ಕನ್ನಡ ಪ್ರೀತಿ, ನಿಮ್ಮ ಟೀ ಪ್ರೀತಿ
ಹೌದು ಸರ್, ಕನ್ನಡ ಪಡ್ತಿ ಸದಾ ಐತೆ. ಆಮೇಲೆ ನಮಗೆ ಭಾಳನೇ ಇಷ್ಟ ಸರ್ ಬಿಸ್ನೆಸ್ ಮಾಡೋಕ್ಕಿಂತ ತುಂಬ ಚೆನ್ನಾಗಿ ಇಲ್ಲಿ ಫೆಸಿಲಿಟಿನೂ ಕೂಡ ಚೆನ್ನಾಗಿದ್ದಾವೆ.
ಎಲ್ಲ. ಓಕೆ ಓಕೆ.
ತುಂಬ ಧನ್ಯವಾದಗಳು ದಿನೇಶ್ ಅವರೇ.
ಇತ್ತಳಿ sir lassi.
Thank you, thank you very much.
ನೋಡಿ ಸರ್, ವೆರೈಟಿ ಆಫ್ ಲಸ್ಸಿ, ತುಂಬ ಡ್ರೈ ಫ್ರೂಟ್ ಲಸ್ಸಿ, ಭಾಳ ವೆರೈಟಿ ಲಸ್ಸಿ ಇದಾವೆ ಸರ್. ಮಕ್ಕನಿಯ ಲಸ್ಸಿ ಐತೆ, ವೆರೈಟಿ ಲಸ್ಸಿ ಇದ್ದಾವೆ. Mango, black currant, orange, pineapple, strawberry, ಭಾಳ ವೆರೈಟಿ ಲಸ್ಸಿ ಇದ್ದಾವೆ. ಆಮೇಲೆ ಜ್ಯೂಸು ಕೂಡ ಇದ್ದಾವೆ, ಎಲ್ಲ ನ್ಯಾಚುರಲ್ ಲೆಮನ್ ಜ್ಯೂಸು ತುಂಬ ಚೆನ್ನಾಗಿದಾವೆ ಸರ್.
ಆಯಿತು ಸ್ನೇಹಿತರೆ, ಈ ಕಡೆ ಬಂದರೆ ಸಂಗೊಳ್ಳಿ ರಾಯಣ್ಣ ಬ್ರಿಡ್ಜ್ ಹತ್ರನೇ ಇದು, ಫ್ಲೈಓವರ್ ಹತ್ರನೇ ಇದೆ ಇದು.
ದಯವಿಟ್ಟು
ಒಂದ್ಸತಿ ಹೀರಾ ಟೀ ಸೆಂಟರ್ಗೆ ಭೇಟಿ ಕೊಡಿ ಅಂತ ಹೇಳ್ತಾ ನಮ್ಮ ದಿನೇಶ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಣ ಬನ್ನಿ.
ನಿಮಗೂ ಕೂಡ ಸಹ thank you sir, ನಿಮಗೂ ತುಂಬ thanks.
ತುಂಬ ಧನ್ಯವಾದಗಳು ದಿನೇಶ್ ಅವರೇ. Thank you, thank you.